ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮಗೆ ಈಸಿಯಾಗಿ ಬಾಳೆಕಾಯಿ ಪಲ್ಯ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಇವಾಗ ಬಾಳೆ ಒಂದು ಬಾಳೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ, ಎರಡು ಆನಿಯನ್ ತೊಗೊಂಡಿದ್ದೀನಿ, ಸ್ವಲ್ಪ ಸಾಸಿವೆ, ಚಿಲ್ಲಿ ಪೌಡ್ರ್ ತೊಗೊಂಡಿದ್ದೀನಿ, ಸ್ವಲ್ಪ ಟರ್ಮರಿಕ್ ಪೌಡರು, ಸ್ವಲ್ಪ ಸಾಲ್ಟ್ ಅಷ್ಟೇ. ಸೊ ಇಷ್ಟೇ ಬೇಕಾಗಿರೋದು. ಈಸಿಯಾಗಿ ಯಾವ ರೀತಿ ಮಾಡೋಣ ಅಂತ ನೋಡೋಣ ಬನ್ನಿ. ಇವಾಗ ಆಲ್ರೆಡಿ ನಾನು ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಸೊ ಯಾವಾಗಲೂ ಒಂದೇ ರೀತಿ ನಾವು ಮಾಡಿ ಮಾಡಿ ಬೇಜಾರಾಗಿರುತ್ತಲ್ವ. ಸೊ ಚಪಾತಿಗೆಲ್ಲ ಮತ್ತು ರೈಸು ಅನ್ನ ರಸಂ ಮಾಡಿದಾಗ ಅದ್ರ ಜೊತೆ ಸೈಡ್ ಕಾಂಬಿನೇಷನ್ ಆಗಿ ತುಂಬ ಚೆನ್ನಾಗಿರುತ್ತೆ. ಸೊ ಆಲ್ರೆಡಿ ಎಣ್ಣೆ ಕಾಯ್ತಿದೆ, ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಹಾಕಿದ ನಂತರ ಇವಾಗ ಆನಿಯನ್ ಏನಿದೆಯೋ ಕಟ್ ಮಾಡಿರೋಂಥ ಆನಿಯನ್ನ ಹಾಕೊಳ್ಳೋಣ. ನಮ್ಗೆ ಯಾವಾಗಲೂ ಒಂದೇ ರೀತಿ ಪಲ್ಯ ಯೂಶ್ವಲಾಗಿ ನಾವು ಮಾಡ್ತಾ ಇರ್ತೀವಿ. ಸೊ ಈ ರೀತಿ ಡಿಫ್ರೆಂಟಾಗಿರೋದು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ನಾವು ಯಾವಾಗಲೂ ಬಾಳೆಕಾಯಿಂದ ಬಾಳೆಕಾಯಿ ಬೋಂಡ ಮಾಡ್ತೀವಿ, ಆದರೆ ಯಾವತ್ತೂ ಪಲ್ಯ ಅಷ್ಟಾಗಿ ಜಾಸ್ತಿ ಮಾಡೋಕ್ಕೋಗಲ್ಲ. ಬಟ್ ಆದರೆ ಇದು ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಸೊ ನೀವು ಮಾಡ್ಕೊಂಡು ತಿನ್ಬೋದು. ಆನಿಯನ್ ಹಾಕಿದ ನಂತರ ನೆಕ್ಸ್ಟ್ ಈ ಥರ ಫ್ರೈ ಮಾಡೋಣ, ಒಂದು ಫೈವ್ ಮಿನಿಟ್ಸು ಬ್ರೌನ್ ಆಗೋವರೆಗೂ. ಇದು ತುಂಬ ಈಸಿ ಮೆಥಡು, ಬೇಗನೆ ಕೂಡ ನೀವು ಮಾಡ್ಬೋದು, ತುಂಬ ಟೇಸ್ಟಿಯಾಗೂ ಇರುತ್ತೆ. ಇದು ಸ್ವಲ್ಪ ಫ್ರೈ ಆಗಿದೆ. ಇವಾಗನೇ ನಾವು ಟರ್ಮರಿಕ್ ಪೌಡ್ರ್ ಕೂಡ ಆ್ಯಡ್ ಮಾಡಿಬಿಡೋಣ. ಸೊ ಅದ್ರ ಜೊತೆಗೆ ಸ್ವಲ್ಪ ಚಿಲ್ಲಿ ಪೌಡರ್ ಆ್ಯಡ್ ಮಾಡೋಣ. ನಾನು ಬೇರೆ ಇನ್ನೇನು ಹಾಕ್ತಾಯಿಲ್ಲ, ಜಸ್ಟ್ ಚಿಲ್ಲಿ ಪೌಡರ್ ಮಾತ್ರ ಹಾಕ್ತಾಯಿದ್ದೀನಿ ಸ್ಪೈಸಿಗೆ. ಅದಾದ ನಂತರ ಸ್ವಲ್ಪ ಸಾಲ್ಟ್ನು ಕೂಡ ಇವಾಗಲೇ ಆ್ಯಡ್ ಮಾಡ್ಕೊಂಬಿಡೋಣ. ಸೊ ಇದೆಲ್ಲ ಹಾಕಿದ ನಂತರ ಫುಲ್ಲು ನೀಟಾಗಿ ಡೀಪ್ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಫ್ರೈ ಮಾಡ್ಕೊಳ್ಬೇಕು ನೋಡಿ. ಸೊ ನಂತರ ಇದಕ್ಕೆ ಕಟ್ ಮಾಡಿ ಟೊಮೊಟೊ ಏನಿದೆಯಲ್ಲ, ಟೊಮೊಟೊ ಇವಾಗ ಹಾಕಿದ್ದೀನಿ. ಈ ಟೊಮೊಟೊ ಹಾಕಿದ ನಂತರ ಇದೇ ರೀತಿ ಫ್ರೈ ಮಾಡ್ಕೊಳ್ಬೇಕು.
ಇದಕ್ಕೆ ಯಾವುದೇ ರೀತಿ ಮಸಾಲೆ ಏನೂ ಇಲ್ಲ, ಈಸಿಯಾಗಿ ನೀವು ಮಾಡ್ಬೋದು. ನಂತರ ಇದೇನು ಬಾಳೆಕಾಯಿ ಕಟ್ ಮಾಡ್ಕೊಂಡಿದ್ದೀನಲ್ವ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಸೊ ಇದನ್ನು ನೀಟಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಸೊ ಇವಾಗ ಆಲ್ರೆಡಿ ನಾನು ಫುಲ್ಲು ಡೀಪ್ ಫ್ರೈ ಮಾಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ, ಜಾಸ್ತಿ ಬೇಡ, ಯಾಕಂದರೆ ಇದು ಬೇಗ ಬೇಯುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀರು ಹಾಕೋಣ. ನೀವು ಇಲ್ಲಾಂದರೆ ನಮ್ಗೆ ನೀರು ಬೇಡ ಅಂದರೆ ನೀವು ಜಸ್ಟು ಆಯಿಲ್ ಆಯಿಲಲ್ಲೇ ಡೀಪ್ ಫ್ರೈ ಮಾಡ್ಕೊಳ್ಬೋದು. ಸೊ ಇಷ್ಟೇ. ಇದನ್ನು ಇನ್ನು ಒಂದು ಟೆನ್ ಮಿನಿಟ್ಸು ಸ್ವಲ್ಪ ಅದು ಬಾಯ್ಲ್ ಆಗೋಕ್ಕೆ ಬಿಟ್ಟರೆ ಮುಗೀತಷ್ಟೆ. ಫೈನಲಿ ಬಿಸಿ ಬಿಸಿ ಆದಂಥ ಬಾಳೆಕಾಯಿ ಪಲ್ಯ ರೆಡಿ ಆಗುತ್ತೆ. ಸೊ ಇದು ಆಗೋಷ್ಟರಲ್ಲಿ ನಾನು ಅಷ್ಟೇ ಚಪಾತಿ ಹೊತ್ಕೊಂಡ್ಬಿಡ್ತೀನಿ. ಸೊ ಅದ್ರ ಜೊತೆ ಕ ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಸೊ ಫೈನಲ್ ಆದಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ಹೇಗಿದೆ ಅಂತ.
ಹಲೋ ಹಾಯ್ ಫ್ರೆಂಡ್ಸ್, ಫೈನಲಿ ಇವಾಗ ಬಾಳೆಕಾಯಿ ಪಲ್ಯ ರೆಡಿಯಾಗಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ಹೇಳ್ತೀನಿ. ಇವಾಗ ಇದನ್ನು ಸರ್ವ್ ಮಾಡೋಣ. ಆಲ್ರೆಡಿ ನಾನು ಚಪಾತಿ ಕೂಡ ಮಾಡಿಟ್ಕೊಂಡಿದ್ದೀನಿ. ಫೈನಲಿ ನಿಮಗೆ ನೋಡಿ ಬಿಸಿ ಬಿಸಿಯಾದಂಥ ಬಾಳೆಕಾಯಿ ಪಲ್ಯ ಮತ್ತು ಚಪಾತಿ ಕಾಂಬಿನೇಷನ್ಗೆ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ನನಗೆ ತಿಳಿಸಿ. Thanks for watching.